ಕಳೆದ 2 ದಿನಗಳಿಂದ ಸತತವಾಗಿ ಕಾರ್ಮಿಕರ ಪರ ಪ್ರತಿಭಟನೆ ನಡೆಸಿ ಸಿಐಟಿಯು ನೇತೃತ್ವದಲ್ಲಿ ಹೋರಾಡುತ್ತಿರುವ ವಿವಿಧ ಕಾರ್ಮಿಕ ಸಂಘಟನೆಗಳು ಮೂರನೇ ದಿನವೂ ಸಹ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿ ಕಚೇರಿಯ ಆವರಣದ ಹೊರಗೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರನ್ನ ಭೇಟಿ ಮಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ನ ಹಾಗೂ ಅಸಂಘಟಿತ ಕಾರ್ಮಿಕರ ಮನವಿಯನ್ನ ಸ್ವೀಕರಿಸಿ ಅದನ್ನ ಮುಖ್ಯಮಂತ್ರಿ ಹಾಗೂ ಪ್ರಧಾನಮಂತ್ರಿಯವರ ಗಮನಕ್ಕೆ ತರೋದಾಗಿ ಭರವಸೆ ನೀಡಿ ಪ್ರತಿಭಟನೆಯನ್ನ ಹಿಂಪಡೆಯುವಂತೆ ವಿನಂತಿಸಿದರು. ಹೋರಾಟದಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ತಿಲಕ್ ಗೌಡ, ಜಿಲ್ಲಾ ಪದಾಧಿಕಾರಿಗಳಾದ ಶಾಂತರಾಮ್ ನಾಯಕ್, ತಿಮ್ಮಪ್ಪ ಗೌಡ, ಪ್ರಭಾಕರ್ ಅಮ್ಟೇಕರ್, ಹನುಮಂತ ಸಿಂದೋಗಿ, ಕೋಸೋ ಡಿಸೋಜಾ, ಮಂಜುನಾಥ್ ಗೌಡ, ಶಾಮನಾಥ್ ನಾಯ್ಕ್, ಪ್ರೇಮಾನಂದ್ ವೆಳೀಪ್, ರಾಜೇಶ್ ಗೌಡ, ಸುನಿಲ್ ನಾಯರ್, ರೇಣುಕಾ ಹಣಬರ್, ನಿವೇಶನ ರಹಿತರ ಪರವಾಗಿ ಗೋವಿಂದ್ ಮುಕ್ರಿ, ಯೋಜನಾ ಕಾರ್ಮಿಕರ ಮುಖಂಡರಾದ ಸವಿತಾ ತನ್ಮಡ್ಗಿ, ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಯಮುನಾ ಗಾಂವ್ಕರ್, ಎಸ್ಎಫ್ಐನ ವೀರೇಶ್ ರಾಠೋಡ್, ಶೇಖಪ್ಪ ಬಿ, ಪ್ರದ್ಯುಮ್ನ, ಯಲ್ಲಪ್ಪ ಮುಂತಾದವರು ನೇತೃತ್ವ ವಹಿಸಿದ್ದರು. ಸಂಸದರು ಸತತ 3 ದಿನವೂ ಬಾರದೇ ಇದ್ರೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ ಇವರು ಹೋರಾಟದ ಸ್ಥಳಕ್ಕೆ ಆಗಮಿಸಿ ಬೇಡಿಕೆಗಳಿಗೆ ಸ್ಪಂದಿಸಿ ಫೆಬ್ರವರಿ ಕೊನೆಯೊಳಗೆ ಸಿಐಟಿಯು ಜೊತೆಗೆ ಜಂಟಿ ಸಭೆ ನಡೆಸುವುದಾಗಿಯೂ 3 ದಿನ ಶ್ರಮಪಟ್ಟು ನಡೆಸುತ್ತಿರುವ ಹೋರಾಟ ಹಿಂಪಡೆಯಲು ಕೋರಿದ್ರು. ನಂತರ ಬಹಿರಂಗ ಸಭೆ ನಡೆಸಿ ಹೋರಾಟ ಸ್ಥಗಿತಗೊಳಿಸಲಾಯಿತು. ಪ್ರಗತಿಪರ ಸಮಾನ ಮನಸ್ಕ ಸಂಘಟನೆಗಳ ಪರವಾಗಿ ಜಿಡಿ ಮನೋಜೆ, ರಾಮಾನಾಯ್ಕ್ ಹಾಗೂ ಬಾಬು ಶೇಖ್ ಮುಂತಾದವರು ಹೋರಾಟಕ್ಕೆ ಬೆಂಬಲಿಸಿದ್ರು.
ನಮ್ಮ ಜಿಲ್ಲೆಯ ಸಂಘಟಕರೇ ಹಾಗೂ ಮಾಧ್ಯಮ ಮಿತ್ರರೇ, ನಾನು 3 ದಿನದಿಂದ ನೋಡ್ತಾ ಇದ್ದೆ ನಿಮ್ಮ ಹೋರಾಟ, ಮಾಧ್ಯಮದವರ ಮುಖಾಂತರ ತಿಳ್ಕೊಳ್ತಾ ಇದ್ದೆ ಮತ್ತು ನಮ್ಮ ಇಲ್ಲಿ ಅಧಿಕಾರಿಗಳಿಂದನೂ ತಿಳ್ಕೊತಾ ಇದ್ದೆ. ನಾನೀಗ ಏನೇ ಮಾತಾಡಿದ್ರು ರಾಜಕಾರಣ ಅಂತ ಹೇಳ್ಬಿಡ್ತಾರೆ. ಅಧಿಕಾರ ನಮ್ಮ ಹತ್ರ ಇಲ್ಲ, ಅಧಿಕಾರ ನಿಮ್ಮ ಹತ್ರ ಇದೆ. ನೀವು ಉಪಯೋಗಿಸುವಾಗ ವ್ಯತ್ಯಾಸ ಮಾಡಿದರೆ ಅಧಿಕಾರ ನಮಗ್ ಬರ್ತದೆ. ಈಗ ಹೆಚ್ಚು ಕಡಿಮೆ 2 ತಿಂಗಳ ಇದೆ ಅಷ್ಟೇ. ನಮ್ಮದೇ ಸರ್ಕಾರ ಬರ್ತದೆ, ನಿಮ್ದೆಲ್ಲ ಕೆಲಸ ಆಗ್ತದೆ ಅನ್ನುವಂಥದ್ದು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಾನು ಸಂಸದರ ಬಗ್ಗೆ ಹೇಳೋದಾಗ್ಲಿ, ಅವ್ರ ಆಫೀಸ್ ಓಪನ್ ಮಾಡೋದಾಗ್ಲಿ, ಅದೆಲ್ಲ ಮಾತಾಡಿದ್ರೆ ಸುಮ್ಮನೆ ರಾಜಕಾರಣ ಅನಿಸ್ತದೆ ಅನ್ನಡಿ ಅನಿಸ್ತದೆ. ಅವ್ರು ಹಾಗೆ ಹಾಗೆ ವರ್ತನೆ ಮಾಡೋದು ಒಳ್ಳೇದು ಅನ್ನೋದು ಅನಿಸ್ತದೆ.
ಆದ್ರೆ ಜನ ಎಷ್ಟು ವರ್ಷ, 20 ವರ್ಷದಿಂದ ಜನದ ಪ್ರಶ್ನೆ ಪಾರ್ಲಿಮೆಂಟ್ ಪ್ರಶ್ನೆನೇ ಆಗ್ಲಿಲ್ಲ.
ನಾವು ಪರವಾಗಿ ಅದಕ್ಕಾಗಿ ಹೇಳೋದು, ಅಧಿಕಾರ ನಿಮ್ಮ ಹತ್ರ ಇದೆ, ಅಧಿಕಾರ ಚಲಾಯಿಸ್ಲಿಕ್ಕೆ ಅವಕಾಶ ಬಂದಿದೆ, ಅಧಿಕಾರ ಚಲಾಯಿಸಿ, ಇದನ್ನ ಮತ್ತೆ ಇದೇ ಪರಿಸ್ಥಿತಿ ಮಾಡ್ಕೊಳ್ಬೇಡಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಒಂದು ಮನವಿ ಕೊಡ್ಲಿ, ನಮ್ಮ ಅಧಿಕಾರ ಕೊಡ್ಲಿ.
ಯಾಕಂದ್ರೆ ದೊಡ್ಡ ಸಂಘಟನೆ ಈ ರಾಜ್ಯದಲ್ಲಾಗ್ಬೋದು, ಜಿಲ್ಲೆಯಲ್ಲಾಗ್ಬೋದು ಇರೋದು ಕಾರ್ಮಿಕರು. ದೊಡ್ಡ ಸಂಘಟನೆ, ದೊಡ್ಡ ಸಂಖ್ಯೆ. ಈಗ ಹೇಳಿದ್ರು ಹಾಸ್ಪಿಟ್ಲ್ ಬಿಲ್ ಸುಮ್ಮನೆ 40-50 ಕೋಟಿ ಹಾಳು ಮಾಡ್ತಾ ಇದ್ದಾರೆ ನನಗೆ. ನನಗೂ ಗೊತ್ತಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಯ್ತು. ಯಾಕೆ 400 500, ಸಾರಿ 400 500.
ಮತ್ ನಮ್ಮ ಜಿಲ್ಲೆ ಎರಡೆರಡು ಗುತ್ತಿಗೆದಾರರು ಇದ್ದಾರೆ.
ಹಾಗಾಗಿ ಅಂಥದನ್ನ ಆಗ್ಲಿಕ್ಕೆ ಕೊಡೋದಿಲ್ಲ. ನಾನು ಮೊನ್ನೆ ಉದ್ಘಾಟನೆ ಮಾಡಿದೆ, ನನಗೆ ಗೊತ್ತಿಲ್ಲ, ನಾನೇನು ನೀವೆಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೀರಿ, ನಿಮ್ಮ ಮುಖಾಂತರ ಅವರಿಗೆ ಬಡವರಿಗೆ ಅನುಕೂಲ ಆಗ್ತದೆ ಅನ್ನೋದು ತಿಳ್ಕೊಂಡಿದ್ದೆ, ನನ್ನ ಗಮನಕ್ಕೆ ಬರಲಿಲ್ಲ. ಈಗ ನೀವೇನ್ ಮನವಿ ಕೊಟ್ಟಿದ್ರಿ, ನಮ್ಮ ಸರ್ಕಾರದಿಂದ ಆಗುವಂಥದ್ದು ನಾವು ಖಂಡಿತ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು ನಿಮಗೆ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡುವಂಥದ್ದು ಮಾಡ್ತೇವೆ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನಾಗಬೇಕು ನೀವು ಕೊಟ್ಟಿದ್ರಿ ಮನವಿ, ಇದನ್ನ ತಲುಪಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ಬಿಟ್ರೆ ನಮ್ದು ಯಾವುದೇ ಒಂದು ಒಬ್ಬರೇ ಒಬ್ಬರೇ ಸಂಸದರು ಇವರು.
ಕೆಸಿಇಟಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ವೃತ್ತಿಪರ ಕೋರ್ಸ್ಗಳನ್ನು ಆಯ್ದುಕೊಳ್ಳಲು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಹಾಯವಾಗಲೆಂದು ವಿದ್ಯಾಮೃತ ಯೋಜನೆ ರೂಪಿಸಲಾಗಿದ್ದು, ಕೋರ್ಸ್ಗಾಗಿ ವಿಕಸನ ಫೌಂಡೇಶನ್ ವತಿಯಿಂದ ಸ್ಕಾಲರ್ಶಿಪ್ ಸಹ ದೊರೆಯುತ್ತದೆ ಎಂದು ವಿದ್ಯಾಮೃತ ಯೋಜನೆಯ ಕಂಟೆಂಟ್ ಕೋಆರ್ಡಿನೇಟರ್ ಸುಬ್ರಹ್ಮಣ್ಯಂ ಹೇಳಿದರು. ಗುರುವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ವಿದ್ಯಾಮೃತ 2024 ಯೋಜನೆಯು ಅರ್ಹ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಕೆಸಿಇಟಿ ಅಧ್ಯಯನ ಮತ್ತು ವೃತ್ತಿಪರ ಕೋರ್ಸ್ ಆಯ್ಕೆಗೆ ಸರ್ವ ರೀತಿಯಲ್ಲೂ ಸಹಕಾರ ಒದಗಿಸುತ್ತದೆ. ಈಗಾಗಲೇ ಈ ಯೋಜನೆಯು ಜನವರಿ 17ರಂದು ಬೆಂಗಳೂರಿನಲ್ಲಿ ಪ್ರಾರಂಭವಾಗಿದ್ದು, ಅದನ್ನ ಜಿಲ್ಲೆಯಲ್ಲಿಯೂ ಪ್ರಾರಂಭಿಸಿ ಜಿಲ್ಲೆಯ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಅದರ ಅನುಭವವಾಗುವಂತೆ ಪ್ರಯತ್ನಿಸಲಾಗಿದೆ. ಈ ಕೋರ್ಸ್ನ ವೆಚ್ಚ 10,000 ರೂಪಾಯಿ ಆಗಿದ್ದು, ಅದಕ್ಕೆ ವಿಕಸನ ಫೌಂಡೇಶನ್ನವರು 9,050 ರೂಪಾಯಿ ಸ್ಕಾಲರ್ಶಿಪ್ ಅನ್ನ ನೀಡ್ತಾರೆ. ವಿದ್ಯಾರ್ಥಿಗಳು ಕೇವಲ 950 ರೂಪಾಯಿ ಪಾವತಿಸಿ ಈ ಕೋರ್ಸಿನ ಸದುಪಯೋಗ ಪಡೆಯಬಹುದಾಗಿದೆ. ಈ ಯೋಜನೆಯಡಿ ಟಿಸಿಎಚ್ಆರ್ ಆಪ್ ವತಿಯಿಂದ ಕೆಸಿಇಟಿ ಕೋರ್ಸ್ ಆನ್ಲೈನ್ ಹಾಗೂ ಆಫ್ಲೈನ್ನಲ್ಲೂ ನಡೆಸಲಾಗ್ತಿದೆ. ಕೆಸಿಇಟಿ ಆಫ್ಲೈನ್ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ನುರಿತ ಶಿಕ್ಷಕರಿಂದ ಅಗತ್ಯವಾದ ಮಾರ್ಗದರ್ಶನವು 10 ದಿನಗಳ ಕಾಲ ವಾರ್ಷಿಕ ಪರೀಕ್ಷೆ ಮುಗಿದ ನಂತರ ನಡೆಸಲಾಗುತ್ತದೆ. ಅನುಭವಿಗಳಿಂದ ಕೆಸಿಇಟಿ ಕೌನ್ಸಿಲಿಂಗ್ ಕುರಿತು ಮಾರ್ಗದರ್ಶನ ನೀಡಲಾಗುತ್ತದೆ ಎಂದು ತಿಳಿಸಿದರು. ವಿದ್ಯಾಮೃತ ಯೋಜನೆಯ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅಣ್ಣಪ್ಪ ನಾಯ್ಕ್ ಮಾತನಾಡಿ, ಈ ಕೋರ್ಸ್ ಪಡೆಯಲು ಕನಿಷ್ಠ 20ರಿಂದ 40 ಸಾವಿರ ರೂಪಾಯಿ ಖರ್ಚಾಗ್ತಿದೆ. ಇಲ್ಲಿ ತುಂಬಾ ರಿಯಾಯಿತಿ ಇದ್ದು, ವಿಕಸನ ಫೌಂಡೇಶನ್ ಅವರು ಸ್ಕಾಲರ್ಶಿಪ್ ಸಹ ನೀಡೋದ್ರಿಂದ ನಮ್ಮ ಜಿಲ್ಲೆಯ ಅದರಲ್ಲೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸಹ ಇದರ ಸದುಪಯೋಗ ಪಡೆಯಬೇಕೆಂದು ತಿಳಿಸಿದರು. ಪ್ರೋಪಾತ್ ಅಕಾಡೆಮಿ ಇವರ ಆಶ್ರಯದಲ್ಲಿ 5ನೇ ರಾಜ್ಯಮಟ್ಟದ ಅಬಾಕಸ್ ಮತ್ತು ಮೆಂಟಲ್ ಅರ್ಥಮೆಟಿಕ್ ಹಾಗೂ 4ನೇ ರಾಜ್ಯಮಟ್ಟದ ವೇದಿಕ್ ಮ್ಯಾಥಮೆಟಿಕ್ಸ್ ಸ್ಪರ್ಧೆ ಜನವರಿ 27ರಂದು ನಗರದ ಅಜ್ವಿ ಓಷಿಯನ್ ವೆಡ್ಡಿಂಗ್ ಹಾಲ್ನಲ್ಲಿ ನಡೆಯಲಿದೆ ಎಂದು ಅಕಾಡೆಮಿ ಮಾರ್ಕೆಟಿಂಗ್ ನಿರ್ದೇಶಕ ನರಹರಿ ಬೋರ್ಕರ್ ತಿಳಿಸಿದರು. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಈ ಸ್ಪರ್ಧೆಯಲ್ಲಿ ಕರ್ನಾಟಕ ರಾಜ್ಯ ವಿವಿಧ ಜಿಲ್ಲೆಗಳಿಂದ ಸುಮಾರು 500ರಿಂದ 1200 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಲಿದ್ದು, ಸ್ಪರ್ಧೆಯ ಉದ್ಘಾಟನೆ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಶಾಸಕ ಸತೀಶ್ ಸೈಲ್ ಹಾಗೂ ಎಂಎಲ್ಸಿ ಗಣಪತಿ ಉಳ್ವೇಕರ್ ಉಪಸ್ಥಿತರಿರಲಿದ್ದಾರೆ ಎಂದರು. ಈ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಅದೇ ದಿನ ಸಂಜೆ 4 ಗಂಟೆಗೆ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ವೈಭವ್ ಜಿಆರ್, ಡಿಡಿಪಿಐ ಲತಾ ನಾಯ್ಕ್ ಕಾರ್ವಾರ್ ಮತ್ತು ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಕಾಲೇಜಿನ ಪ್ರಾಚಾರ್ಯೆ ವಿದ್ಯಾ ನಾಯ್ಕ್ ಇರಲಿದ್ದು, ಪ್ರೊಪಾತ್ ಅಕಾಡೆಮಿ ಸಂಸ್ಥೆಯಿಂದ ಅಬ್ಯಾಕಸ್, ವೇದಗಣಿತ ಹಾಗೂ ಇಂಗ್ಲಿಷ್ ಬರವಣಿಗೆಯ ತರಬೇತಿಯನ್ನ 5ರಿಂದ 15 ವರ್ಷದ ಮಕ್ಕಳಿಗೆ ಪ್ರತಿ ಶನಿವಾರ ಮತ್ತು ಭಾನುವಾರ ನಡೆಸಲಾಗುತ್ತಿದೆ ಎಂದರು. ಈ ಸ್ಪರ್ಧೆಯ ಅಬಾಕಸ್ನಲ್ಲಿ ಸೀನಿಯರ್ ಲೆವೆಲ್ ಹಾಗೂ ಜೂನಿಯರ್ ಲೆವೆಲ್ ಎಂದು ಎರಡು ವಿಭಾಗದಲ್ಲಿ ನಡೆಯಲಿದ್ದು, ಜೂನಿಯರ್ ಲೆವೆಲ್ನಲ್ಲಿ 4ನೇ ಲೆವೆಲ್ವರೆಗೂ 5 ನಿಮಿಷದ ಸ್ಪರ್ಧೆ ಇರಲಿದೆ. 5ರಿಂದ 7ನೇ ಲೆವೆಲ್ವರೆಗೆ 10 ನಿಮಿಷ, 8ರಿಂದ 10ನೇ ಲೆವೆಲ್ವರೆಗೆ 15 ನಿಮಿಷದ ಸ್ಪರ್ಧೆ ಇರಲಿದೆ. ವೇದಗಣಿತದಲ್ಲಿ 15 ನಿಮಿಷ ಇರಲಿದ್ದು, 13ರಿಂದ 15 ವರ್ಷದವರೆಗಿನ ಮಕ್ಕಳಿಗೆ ಇಲ್ಲಿ ಸ್ಪರ್ಧಿಸಲು ಅವಕಾಶವಿದೆ. ಈ ಸಂದರ್ಭದಲ್ಲಿ ಶಿಕ್ಷಕರಾದ ನಂದಿತಾ ಗಾಂವ್ಕರ್ ಹಾಗೂ ಸಾವಿತ್ರಿ ಕದ್ರಾ ಇದ್ದರು.
ಪ್ರೊಪಾತ್ ಅಕಾಡೆಮಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕದ ರಾಜ್ಯ ಮಟ್ಟದ 5ನೇ ಅಬ್ಯಾಕಸ್ ಕಾಂಪಿಟೇಷನ್ ಹಾಗೂ 4ನೇ ವೇದಿಕ್ ಮ್ಯಾಥಮೆಟಿಕ್ಸ್ ಕಾಂಪಿಟೇಷನ್ನು ಕಾರವಾರದಲ್ಲಿ ಅಜ್ವಿ ಹಾಲ್ನಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸುಮಾರು 500ರಿಂದ 600 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕರ್ನಾಟಕದಿಂದ ಬರ್ತಾ ಇದ್ದಾರೆ. Thank you very much. Times junior level ಮತ್ತು ಸೀನಿಯರ್ ಲೆವೆಲ್ ಅಂತ ಇರುತ್ತೆ ಅಬ್ಯಾಕಸ್ಸಲ್ಲಿ. ಜೂನಿಯರ್ ಲೆವೆಲ್ನಲ್ಲಿ ಫೋರ್ತ್ ಲೆವೆಲ್ ತನಕ ಅವರಿಗೆ 5 ಮಿನಿಟ್ಸ್ ಕಾಂಪಿಟೇಷನ್ ಇರುತ್ತೆ. ಫಿಫ್ತ್ ಲೆವೆಲ್ದಿಂದ ಸೆವೆಂತ್ ಲೆವೆಲ್ ಅವರಿಗೆ 10 ಮಿನಿಟ್ಸ್ ಇರುತ್ತೆ. ಏಯ್ತ್ ಲೆವೆಲ್ದಿಂದ 10th level ಅವರಿಗೆ 15 ಮಿನಿಟ್ಸು ಕಾಂಪಿಟೇಷನ್ ಇರುತ್ತೆ. ಇದು ಅಬ್ಯಾಕಸಲ್ಲಿ. ವೇದಗಣಿತದಲ್ಲಿ ಅವರಿಗೆ 15 ನಿಮಿಷ ಇರುತ್ತೆ. ಅಲ್ಲಿ ಏಜ್ ಇರುತ್ತೆ 13 ವರ್ಷದಿಂದ 15 ವರ್ಷ ಮಕ್ಕಳಿರ್ತಾರೆ. Thank you.
ಮತದಾನ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿದ್ದು, ತಪ್ಪದೇ ಎಲ್ಲರೂ ಮತ ಚಲಾಯಿಸಬೇಕೆಂದು ಸಿವಿಲ್ ನ್ಯಾಯಾಧೀಶರಾದ ದೇಶ್ಭೂಷ್ ಕೌಜಲಗಿ ಹೇಳಿದರು.
ಘಟನೆಗಳು ಆಗಬಾರ್ದು ಅಂತೇಳಿ ಯಾವ ರೀತಿ ನಾವು ಇರಬೇಕಂತೇಳಿ ಇಲ್ಲಿ ಏನು ಆಫೀಸರ್ಸ್ ಇದ್ದಾರೆ ಇವರೆಲ್ಲ ತಮಗೆ ವಿವರವಾಗಿ ಹೇಳ್ತಾರೆ. ಮಾಡುವೆ ಅಂತೇಳಿ ಲಾಸ್ಟ್ ಟೈಮ್ ನಾವು ಹೇಳಿದ್ವಿ, ಈ ಸಲನೂ ಹೇಳ್ತಾ ಇದ್ವಿ. ಬಟ್ ಖಚಿತವಾಗಿ ಅಷ್ಟೇ ಅಲ್ಲ, ಉಚಿತವಾಗಿ ಮತದಾನ ಮಾಡೋಣ ಅಂತೇಳಿ ಹೋದ ವರ್ಷನೂ ಹೇಳಿದ್ದೆ, ಈ ವರ್ಷನೂ ಹೇಳ್ತಾ ಇದ್ದೀನಿ.
ಗುರುವಾರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ತಾಲೂಕಾ ಆಡಳಿತ, ತಾಲೂಕ್ ಪಂಚಾಯತ್, ಪುರಸಭೆ, ಶಿಕ್ಷಣ ಇಲಾಖೆ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 14ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಯಾವುದೇ ಮತದಾರ ಮತದಾನದಿಂದ ಹೊರಗೆ ಉಳಿಯಬಾರದು. ಮತ ಚಲಾಯಿಸುವ ಮೂಲಕ ಸದೃಢ ಪ್ರಜಾಪ್ರಭುತ್ವ ನಿರ್ಮಾಣ ಮಾಡಬಹುದು ಎಂದರು. ಮತದಾರರ ಪಟ್ಟಿಯಲ್ಲಿ ಹೊಸದಾಗಿ ಸೇರ್ಪಡೆಯಾದ ಯುವ ಮತದಾರರಿಗೆ ಮತ್ತೊಂದು ಜವಾಬ್ದಾರಿ ಪಡೆದಂತಾಗಿದೆ. ಮುಂಬರುವ ಎಲ್ಲಾ ಚುನಾವಣೆಗಳಲ್ಲಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿರ್ಭೀತಿಯಿಂದ ಮತ ಚಲಾಯಿಸಿ. ಪ್ರತಿಯೊಂದು ಮತ ಅಮೂಲ್ಯವಾದದ್ದು. ಸಂಬಂಧಪಟ್ಟ ಮತಗಟ್ಟೆಗೆ ತೆರಳಿ ತಮ್ಮ ಹಕ್ಕು ಚಲಾಯಿಸಿ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ತಹಶೀಲ್ದಾರ್ RH Bhagwan ಅವರು ಮತದಾರರಲ್ಲಿ ಮತದಾನದ ಮೌಲ್ಯ ಮಹತ್ವದ ಕುರಿತು ಅರಿವು ಮೂಡಿಸುವ ಕಾರ್ಯ ಆಗಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಚಂದ್ರಶೇಖರ್ ಲಮಾಣಿ ವಹಿಸಿದ್ದರು. ಅತಿಥಿಗಳಾಗಿ ಆಗಮಿಸಿದ್ದ ವಕೀಲರಾದ ಮಂಜುನಾಥ್ ಮಾದರ್ ಹಾಗೂ MV Ashtekar ಮತದಾರರ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪರಶುರಾಮ್ ಗಸ್ತೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ, ವಕೀಲರ ಸಂಘದ ಉಪಾಧ್ಯಕ್ಷರಾದ AF Kittur, NS ಅಧಿಕಾರಿ ಲಕ್ಷ್ಮಣ್ ಕಾಳೆ, ಡಾಕ್ಟರ್ ಮಾನಪ್ಪ ಹೊನಕಾಂಬಳೆ, ಸಾಂಸ್ಕೃತಿಕ ಸಂಚಾಲಕರಾದ ಡಾಕ್ಟರ್ ಪರಮಾನಂದ ದಾಸರ, PDO Anupama ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಶ್ರೀ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ, ಕೇವಲ 5,900ರಿಂದ ಪ್ರಾರಂಭ, GST ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರ್ವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.